ಎಲ್ಲರಿಗೂ ನಮಸ್ಕಾರ. ನಾವು ಇಂದು DSERT ಮತ್ತು RMSA ವತಿಯಿಂದ ಬೆಂಗಳೂರು ಗ್ರಾಮಾಂತರ ಡಯಟಿಯಲ್ಲಿ ನಡೀತಾ ಇರುವಂತಹ ವಿಷಯ ಶಿಕ್ಷಕರ ವೇದಿಕೆ 2015-16ರ ಒಂದು ಕಾರ್ಯಕ್ರಮದ ವತಿಯಿಂದ ಭಾಷಾ ಶಿಕ್ಷಕರ ಒಂದು ಸಂಪನ್ಮೂಲ ವ್ಯಕ್ತಿಗಳ ತರಬೇತಿ ಕಾರ್ಯಾಗಾರ ನಡೀತಾ ಇದೆ. ಈ ಒಂದು ಕಾರ್ಯಕ್ರಮದಲ್ಲಿ 3 ದಿನಗಳಿಂದ, ಅಂದರೆ 29, 30 ಮತ್ತು 1ನೇ ತಾರೀಕು, ಈ 3 ದಿನಗಳಲ್ಲಿ ಅನೇಕ ವಿಷಯಗಳನ್ನು ತರಬೇತಿಯಲ್ಲಿ ತಿಳಿಸಲಾಗಿದೆ. ಈ ತರಬೇತಿಯ ಮುಖ್ಯ ಉದ್ದೇಶ ಏನು ಅಂತ ಹೇಳಿದರೆ, ಭಾಷಾ ಶಿಕ್ಷಕರು ತಂತ್ರಜ್ಞಾನವನ್ನು ಬಳಸಿಕೊಂಡು ಹೇಗೆ ತಮ್ಮ ಬೋಧನೆಯನ್ನು ಅತ್ಯುತ್ತಮವಾಗಿ ಪ್ರಸ್ತುತಪಡಿಸಬೇಕು, ಹೇಗೆ ಒಂದು ಶಿಕ್ಷಣದ ಗುಣಮಟ್ಟವನ್ನು ಹೆಚ್ಚಿಸಬಹುದು ಎನ್ನುವುದನ್ನು ಬಹಳ ಮುಖ್ಯವಾದ ಉದ್ದೇಶವಾಗಿ ಇಟ್ಟುಕೊಂಡು ಈ ಒಂದು ಕಾರ್ಯಕ್ರಮವನ್ನು DSERT ಮತ್ತು RMSA ವತಿಯಿಂದ ನಡೆಸಲಾಗ್ತಾ ಇದೆ. ಗ್ರಾಮಾಂತರ ಡಯಟ್ನಲ್ಲಿ ನಡೀತಾ ಇರುವಂತಹ ಒಂದು ಕಾರ್ಯಕ್ರಮ. ಇಲ್ಲಿ ನಾವು ಈಗ ಡಯಟ್ನಲ್ಲಿದ್ದೀವಿ. ಇಲ್ಲಿ 29/6/2015ನೇ ತಾರೀಕಿನಿಂದ MRP ತರಬೇತಿ, ಅಂದರೆ STF MRP ತರಬೇತಿ ನಡೀತಾ ಇದೆ. ಈ ತರಬೇತಿ ಕಾರ್ಯಕ್ರಮದ 4ನೇ ದಿನದಲ್ಲಿ ನಾವು ಕಾಲಿಟ್ಟಿದ್ದೇವೆ. ಈ 4ನೇ ದಿನ ನಡೆದಂಥ ಕಾರ್ಯಕ್ರಮಗಳು ಏನೇನು, ಯಾವ ಯಾವ ವಿಷಯಗಳ ಬಗ್ಗೆ ತರಬೇತಿ ನೀಡಲಾಯಿತು ಮತ್ತು ಅಲ್ಲಿ ನಡೆದಂತಹ ಕಾರ್ಯಕ್ರಮಗಳ ವಿಶೇಷತೆ ಏನು ಅನ್ನೋದನ್ನು ನಮ್ಮ ಬಾತ್ಮೀದಾರರೊಂದಿಗೆ ತಿಳ್ಕೊಳ್ಳೋಣ ಬನ್ನಿ. ಮೊದಲನೇದಾಗಿ ಮಂಡಿಸಲಿದ್ದಾರೆ ನಮ್ಮ ಹಾಸನ ಜಿಲ್ಲಾ ತಂಡದ ರಮೇಶ್ ರವರು.
ನಮಸ್ಕಾರ ಆತ್ಮೀಯರೇ. ದಿನಾಂಕ 2/7/2015ರಂದು ನಾಲ್ಕನೇ ದಿನದ ತರಬೇತಿ ಕಾರ್ಯಕ್ರಮ ನಾವೆಲ್ಲ ಆರಂಭ ಆಯಿತು. ಮೊದಲಿಗೆ ಪ್ರಭಾಕರ್ ಶೆಟ್ಟರು ನಿರೂಪಣೆಯೊಂದಿಗೆ ಕಾರ್ಯಕ್ರಮನ ತುಂಬ ಚೆನ್ನಾಗಿ ಕೈಗೊಂಡರು.
ನಾಲ್ಕನೇ ದಿನದ ಕಾರ್ಯಕ್ರಮವನ್ನು ಆರಂಭಿಸ್ತಾ ಇದ್ದೇವೆ. ಒಂದು ಮಾತಿದೆ, ಕೆಟ್ಟ ಜನರಿಯರೆಂದು ನಿಟ್ಟುಸಿರು ಬಿಡಬೇಡ, ಕೆಟ್ಟ ಜನರಿಯರೆಂದು ನಿಟ್ಟುಸಿರು ಬಿಡಬೇಡ, ಮೊಟ್ಟ ಮೊದಲಾಗು ನೀನು ಒಳ್ಳೆಯವನು, ಮೊಟ್ಟ ಮೊದಲಾಗು ನೀ ಒಳ್ಳೆಯವನು. ಕೆಟ್ಟವರಲ್ಲಿ ಒಬ್ಬ ಕಡಿಮೆಯಾದೊಡೆ, ಕೆಟ್ಟವರಲ್ಲಿ ಒಬ್ಬ ಕಡಿಮೆಯಾದೊಡೆ ಜಗಕ್ಕೆ ಎಷ್ಟೊಂದು ಒಳ್ಳೆಯದು ಬೋಳು ಬಸವ. ನಿಜಗುಣ ಹೇಳಿದಂತಹ ಒಂದು ಕವಿತೆಯೊಂದಿಗೆ ನಾವು ಆರಂಭಿಸೋಣ.
ಪ್ರಾರ್ಥನೆ ಮಾಡಲಿಕ್ಕೆ ಗಂಗರಾಜ್ ಅವರನ್ನ ಕರೆದಾಗ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ನಿನ್ನೊಲಮೆ ಗಂಗರಾಜ್ ಅವರು ನಿನ್ನೊಲಮೆ ನಮಗಿರಲಿ ತಂದೆ ಎಂಬ ಅಣುಕುಗೀತೆಯನ್ನು ತುಂಬ ಸುಶ್ರಾವ್ಯವಾಗಿ ಹಾಡಿದ್ರು. ಆ ಹಾಡಿನಲ್ಲಿ ಮುಖ್ಯವಾಗಿದ್ದಿದ್ದೇನಪ್ಪ ಅಂದರೆ ದೇವರ ಪ್ರಾರ್ಥನೆಯನ್ನು ಮಾಡ್ತಾಯಿದ್ರು. ಆದರೆ ನಮಗೆ TA ಬೇಡ, DA ಬೇಡ, ನಮಗೆ ಲ್ಯಾಪ್ಟಾಪ್ ಕೊಡಿಸೋ ದೇವರೇ ಅಂತಂತೇಳಿ ದೇವರನ್ನು ಪ್ರಾರ್ಥಿಸ್ತಾಯಿದ್ರು. ಅದಕ್ಕೆ ವೆಂಕಟೇಶ್ ಅವರು ದೇವರನ್ನು ಪ್ರಾರ್ಥನೆ ಮಾಡಬೇಕು, ಆದರೆ ಪ್ರಾರ್ಥನೆ ಮಾಡಿದ್ದ ತಕ್ಕನಾಗಿ ನಾವು TA DA ಬಿಟ್ಟರೆ ಸಾಕು ಬರೋದಿಲ್ಲ, ಕೊನೆಗೂ ನಾವಾದ್ರೂ ಕಂಪ್ಯೂಟರ್ ಕೊಂಡ್ಕೊಂಡಾದರೂ ಮುಂದಕ್ಕೆ ಇದನ್ನು ಮಾಡಬೇಕು ಅಂತೇಳಿ ಹೇಳಿದ್ರು.
ನಿನ್ನೊಲುಮೆ ನಮಗಿರಲಿ ತಂದೆ, ಕೈ ಹಿಡಿದು ನೀ ನಡೆಸು ಮುಂದೆ, ಕಾನನದಿ ಸುಮವೊಂದು ಸೌರಭವ ಕಾಸು, ಸಫಲತೆಯ ಪಡೆವಂತೆ ಮಾಡೆನ್ನ ತಂದೆ. ಟಿಎಡಿಎ ಬೇಡ, ಯಾವ ವೈಭವ ಬೇಡ, ಟಿಎಡಿಎ ಬೇಡ, ಯಾವ ವೈಭವ ಬೇಡ, ಒಂದು ಫ್ರೀ ಲ್ಯಾಪ್ಟಾಪು ಸಾಕೆಮಗೆ ತಂದೆ, ನಿನ್ನೊಲುಮೆ ನಮಗಿರಲಿ ತಂದೆ, ಕೈ ಹಿಡಿದು ನೀ ನಡೆಸು ಮುಂದೆ.
ಎರಡನೇದಾಗಿ ತುಮಕೂರು ಜಿಲ್ಲೆಯ ದೇವಿಕಾ ಅವರು ಚಿಂತನೆಯನ್ನು ನಡೆಸ್ಕೊಟ್ರು. ಚಿಂತನೆ ಕೂಡ ಸೊಗಸಾಗಿತ್ತು. ನಮ್ಮ ಇಂದಿನ ಶಿಕ್ಷಕರ ಸ್ಥಿತಿಗತಿಗಳಿಗೆ ಅನುಕೂಲವಾಗುವಂತಹ ಚಿಂತನೆಯನ್ನು ನಡೆಸಿದ್ರು. ಬೆಂಗಳೂರು
ಇದೀಗ ಒಂದು ಚಿಂತನೆಯೊಂದಿಗೆ ನಮ್ಮೊಂದಿಗೆ ಬರ್ತಾ ಇದ್ದಾರೆ ಗ್ರಾಮಂದು ತುಮಕೂರು ಜಿಲ್ಲೆಯ ಶ್ರೀಮತಿ ದೇವಿಕಾ ಮೇಡಮ್ ಅವರು. ದಯಮಾಡಿ.
ಎಲ್ಲರಿಗೂ ನಮಸ್ಕಾರ. ಶಿಕ್ಷಕರು ಚಲಿಸುವ ಜ್ಞಾನ ಭಂಡಾರ. ಶಿಕ್ಷಣ ಕ್ಷೇತ್ರ ಎಲ್ಲರಿಗೂ ಆಯ್ದು ಬಿಟ್ಟ ಕ್ಷೇತ್ರವಲ್ಲ, ಇದೊಂದು ಸಾಧನೆಯ ಕರ್ಮಕ್ಷೇತ್ರ. ಎಲ್ಲಿಯೂ ಸಲ್ಲದವರು ಇಲ್ಲಿ ಸಲ್ಲುವರು ಎಂಬ ಭಾವನೆ ಸಲ್ಲದು. ಇಲ್ಲಿ ಸಲ್ಲುವರು ಎಲ್ಲಿಯೂ ಸಲ್ಲುವರೆಂಬುದನ್ನು ನಮ್ಮ ಇತಿಹಾಸವೇ ಸ್ಪಷ್ಟಪಡಿಸಿದೆ. ಬುದ್ಧ, ಬಸವ, ಶಂಕರ, ಮಹಾವೀರ, ಬಸವಣ್ಣನಂತಹ ಲೋಕ ಶಿಕ್ಷಕರಿಗೆ ಜನ್ಮ ಕೊಟ್ಟ ರಾಷ್ಟ್ರ ಭಾರತ ಖಂಡ. ಡಾಕ್ಟರ್ ರಾಧಾಕೃಷ್ಣನ್, ಲಾಲ್ ಬಹದ್ದೂರ್ ಶಾಸ್ತ್ರಿಗಳಂಥ ಮೇಧಾವಿ ಶಿಕ್ಷಕರು ಜನ್ಮ ತಾಳಿದ ಪುಣ್ಯಭೂಮಿ ಭಾರತ. ಆದರೆ ಅವರು ಸಾರಿ ಹೋದ ಸಂದೇಶಗಳು ಇಂದು ಕಣ್ಮರೆಯಾಗಿವೆ. ಅವರು ನೀಡಿದ ಸಾರ್ವಕಾಲಿಕ ಧರ್ಮ ಸಂದೇಶಗಳನ್ನು ಶಿಕ್ಷಣದಲ್ಲಿ ತಿಳಿಸುವಂತಹ ವ್ಯವಸ್ಥೆ ಮಾಡಬೇಕಾಗಿದೆ. ವಿಜೃಂಭಿಸುತ್ತಿರುವ ವೈಜ್ಞಾನಿಕ ಸಾಧನಗಳು ನಾಗರಿಕತೆ ಮತ್ತು ಸಂಸ್ಕೃತಿಗಳ ಮೇಲೆ ದಾಳಿ ಮಾಡಿವೆ. ತಾಂತ್ರಿಕ ಜ್ಞಾನದ ಪ್ರಗತಿಯನ್ನಿಂದು ಮಾನವೀಯ ಮೌಲ್ಯಗಳಿಗೆ ಧಕ್ಕೆಯಾಗದ ರೀತಿಯಲ್ಲಿ ನೋಡಿಕೊಳ್ಳಬೇಕಾಗಿದೆ.
ಗ್ರಾಮಾಂತರ ಜಿಲ್ಲೆಯ ರಾಜು ಅವರು ವರದಿ ವಾಚನ ಮಾಡಿದ್ರು. ವರದಿಯಲ್ಲಿ ಹಿಂದಿನ ದಿನ ಕೈಗೊಂಡಂತಹ ಎಲ್ಲ ವಿಚಾರಗಳು ಕೂಡ ಇತ್ತು. ಅದಾದ
ಮೂರನೇ ದಿನದ ಕಾರ್ಯಚಟುವಟಿಕೆಗಳ ವರದಿಯನ್ನು ನಾನು ನಿಮ್ಮ ಮುಂದೆ ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೇನೆ. ನೀರಿನ ಒಂದೊಂದೇ ಹನಿ ಬೀಳುತ್ತಾ ಹೋದರೆ ಕೊಡ ತುಂಬುತ್ತದೆ. ಹಾಗೆ ಎಲ್ಲ ವಿದ್ಯೆಗಳಲ್ಲಿ ಪಾರಂಗತರಾಗಬೇಕಾದ್ರೆ ಕ್ರಮೇಣ ತಾಳ್ಮೆಯಿಂದ ಕಲಿಯುತ್ತಾ ಹೋಗಬೇಕು ಎಂಬ ಚಾಣಕ್ಯ ನೀತಿಯಂತೆ ನಿರಂತರ ಕಲಿಕೆಯಿಂದ ಯಶಸ್ವಿಯನ್ನು ಸಾಧಿಸೋದಕ್ಕೆ ಸಾಧ್ಯವಾಗ್ತದೆ. ಈ ತರಬೇತಿ ಕಾರ್ಯಾಗಾರವು ನಿಜವಾಗಿಸುವುದರಲ್ಲಿ ಸಂದೇಹ ಇಲ್ಲ. ಅದರಂತೆ ಜಿಲ್ಲಾ MRP ತರಬೇತಿಯ ಮೂರನೇ ದಿನದ ಕಾರ್ಯಚಟುವಟಿಕೆಗಳು ಬೆಳಗ್ಗೆ 9:30ಕ್ಕೆ ಪ್ರಾರಂಭವಾಯಿತು. ಮೊದಲಿಗೆ ಸಂಪನ್ಮೂಲ ವ್ಯಕ್ತಿಗಳಾದ ಶ್ರೀಯುತ ಫಕೀರಪ್ಪ ಸರ್ ಅವರು ಸ್ವಾಗತ ಮಾಡಿ ದಿನದ ಕಾರ್ಯಚಟುವಟಿಕೆಗಳ ಬಗ್ಗೆ ತಿಳಿಸಿದರು.
ನಂತರ ವೆಂಕಟೇಶ್ ಅವರು, ನಮ್ಮ ಸಂಪನ್ಮೂಲ ವ್ಯಕ್ತಿಗಳಾದಂತಹ ವೆಂಕಟೇಶ್ ಅವರು ಸಂಪೂರ್ಣವಾಗಿ ಹಿಂದಿನ ದಿನ ನಡೆದಂತಹ ಮೈಂಡ್ ಮ್ಯಾಪ್ ಮಾಡ್ತಕ್ಕಂಥದ್ದು ಮತ್ತು ಪರಿಕಲ್ಪನಾ ನಕ್ಷೆಗಳನ್ನು ಮಾಡ್ತಕ್ಕಂಥದ್ದು ಇವುಗಳೆಲ್ಲವನ್ನು ತುಂಬ ಸೊಗಸಾಗಿ ಹೇಳಿಕೊಟ್ರು. ನಮಗೆ ಹಿಂದಿನ ದಿನಕ್ಕೆ ಮತ್ತೊಮ್ಮೆ ಹೋಗಿ ಬಂದ್ವೇನೋ ಅಂತನ್ನುವಂತಹ ಪರಿಕಲ್ಪನೆಯನ್ನು ಅವರು ಮೂಡಿಸ್ಕೊಟ್ರು. ತುಂಬ ತುಂಬ ಸಂತೋಷ ಆಯಿತು. ನಮ್ಮ ಎಲ್ಲ ಸಂಪನ್ಮೂಲ ವ್ಯಕ್ತಿಗಳಿಗೆ ಧನ್ಯವಾದಗಳನ್ನು ಹೇಳ್ತೀವಿ. Thank you.
ಮುಂದಿನ ಭಾಗವನ್ನು ನಮ್ಮ ಹಾಸನ ಜಿಲ್ಲಾ ತಂಡದ ನಾಗರಾಜ್ ಕೋಟೇಕರ್ ಅವರು ತಿಳಿಸ್ತಾ ಇದ್ದಾರೆ. ಬನ್ನಿ ಕೇಳೋಣ.
ಎಲ್ಲರಿಗೂ ನಮಸ್ಕಾರ. ನಂತರ ರಾಜು ಸರ್ ಅವರು ಸಂಪನ್ಮೂಲ ವ್ಯಕ್ತಿಗಳಾಗಿ ನಮಗೆ ಅಂತರ್ಜಾಲದಲ್ಲಿ ವಿವಿಧ ವಿಳಾಸಗಳ ಬಗ್ಗೆ ಹೇಗೆ ಮಾಹಿತಿ ಪಡಿಬಹುದಾಗಿದೆ ಅನ್ನೋದನ್ನು ತಿಳಿಸಿದರು. ನಂತರ ಎಲ್ಲ ಸಂದರ್ಭಗಳಲ್ಲೂ ನಾವು ಎಲ್ಲ ಓಪನ್ ಮಾಡಿರುವಂಥ ಎಲ್ಲ ವಿಳಾಸವನ್ನು ನೆನಪಿಟ್ಕೊಳ್ಳಿಕ್ಕೆ ಕಷ್ಟ ಸಾಧ್ಯ ಆಗುತ್ತೆ. ಅಂಥ ಸಂದರ್ಭದಲ್ಲಿ ನಾವು ಬುಕ್ ಮಾರ್ಕ್ ಮಾಡೋದು ಹೇಗೆ ಅನ್ನೋದನ್ನು ಸವಿಸ್ತಾರವಾಗಿ ತಿಳಿಸ್ಕೊಟ್ರು. ಇದಾದ ನಂತರ ಮುಂದುವರೆದವರು ಸ್ಪ್ರೆಡ್ಶೀಟ್ ಬಗ್ಗೆ ತಿಳಿಸ್ಕೊಡ್ತಾ, ಸ್ಪ್ರೆಡ್ಶೀಟ್ಗಳನ್ನು ನಾವು ಹೇಗೆ ಶಾಲೆಗಳಲ್ಲಿ ವಿದ್ಯಾರ್ಥಿಗಳಿಗೋಸ್ಕರ ಬಳಸ್ಕೋಬೇಕು, ಅಂಕಗಳನ್ನು ಕ್ರೋಢೀಕರಿಸೋದ್ರಲ್ಲಾಗಿರ್ಬೋದು ಅಥವಾ ಮೌಲ್ಯಮಾಪನವಾದ ಫಲಿತಾಂಶವನ್ನು ಕೊಡೋದ್ರಲ್ಲೂ ಸಹ ಯಾವ ರೀತಿ ಬಳಸ್ಬೋದಾಗಿದೆ ಅಂತ ತಿಳಿಸ್ಕೊಟ್ರು. ನಂತರ ಬಂದಂತಹ ಸಂಪನ್ಮೂಲ ವ್ಯಕ್ತಿಗಳಾಗಿರುವಂತಹ ವೆಂಕಟೇಶ್ ಅವರು ನಮಗೆ ಅದರ ವಿಸ್ತಾರವಾಗಿ ತಿಳಿಸ್ಕೊಟ್ಟು ಸ್ಪ್ರೆಡ್ಶೀಟ್ಗಳಲ್ಲಿ ಇನ್ನು ಪ್ರಾಕ್ಟಿಕಲ್ ಕ್ಲಾಸನ್ನು ಸಹ ಮಾಡಿದರು. ಬಹಳ ಉಪಯುಕ್ತವಾಗಿತ್ತು. ಧನ್ಯವಾದಗಳು.
ಮುಂದಿನ ವರದಿಯನ್ನು ನಮ್ಮ ತಂಡದ ಮತ್ತೊಬ್ಬರು ಸದಸ್ಯರಾದ ಈರಣ್ಣನವರಿಂದ ಕೇಳೋಣ.
ಬೆಳಗಿನ ಜಾವದ ಮೂರನೇ ಅವಧಿಯಲ್ಲಿ ಸಂಪನ್ಮೂಲ ವ್ಯಕ್ತಿಯಾಗಿರ್ತಕ್ಕಂಥ ರಾಮಾನಂದರವರು NCF ಭಾಷಾ ಬೋಧನೆ ಆಶಯಗಳ ಬಗ್ಗೆ ಚರ್ಚೆಯನ್ನು ಮಾಡಿದರು. ಅದೇ ವಿಷಯವಾಗಿ IT for ಚೇಂಜ್ನ ಕಿಂಗ್ ಮೇಕರ್ ಆಗಿರ್ತಕ್ಕಂಥ ವೆಂಕಟೇಶ್ರವರು ಭಾಷಾ ಕಲಿಕೆ, ಭಾಷಾ ಬೋಧನೆ ಉದ್ದೇಶಗಳು, ತ್ರಿಭಾಷಾ ಸೂತ್ರಗಳು, ಶಿಕ್ಷಣ ತಜ್ಞರು ಹಾಗೂ ಮನೋವಿಜ್ಞಾನಿಗಳ ಅಭಿಪ್ರಾಯ ಬೋಧಿಸುವಲ್ಲಿ ಉಪಕರಣಗಳ ಬಳಕೆ ಹಾಗೂ ಮೌಲ್ಯಮಾಪನಗಳ ಬಗ್ಗೆ ಈ ರೀತಿಯಾಗಿ ಹೇಳಿದರು. ಅದೇ ರೀತಿಯಾಗಿ ಒಂದೊಂದು ತಂಡವನ್ನು ಮಾಡಿ ಪ್ರತಿಯೊಂದು ತಂಡಕ್ಕೂ ಸಹ ಈ ಭಾಷಾ ಕಲಿಕೆಯಲ್ಲಿ ಆಗ್ತಕ್ಕಂತಹ ಒಂದು ಅಭಿಪ್ರಾಯಗಳನ್ನು ಮಂಡನೆ ಮಾಡಲಿಕ್ಕೆ ಕೊಟ್ಟರು. ಪ್ರತಿಯೊಬ್ಬರು ಒಂದೊಂದು ಅಭಿಪ್ರಾಯವನ್ನು ಮಂಡಿಸ್ತಾ ಹೀಗಿರುವಾಗ ಕೊನೆಯದಾಗಿ ವೆಂಕಟೇಶ್ರವರು ಈ ಒಂದು ತಂಡದಲ್ಲಿ ಒಂದು ಚರ್ಚೆ ಸಹ ಆಯಿತು. ಅದೇನಪ್ಪ ಅಂತಂದರೆ ಜೀವನ ದೃಷ್ಟಿ ಎಂಬ ಪಾಠದ ಬಗ್ಗೆ ಮುರಳಿ ಸರ್ ಅವರು ಒಂದು ಚರ್ಚೆಯನ್ನು ಮಾಡ್ತಾ ಜೀವನ ದೃಷ್ಟಿ ಪಾಠ ತುಂಬ ಕಷ್ಟ ಆಗ್ತಾ ಇದೆ ಅಂತ ಹೇಳಿದರು. ಅದಕ್ಕೆ ಚಿದಾನಂದ ಸರ್ ಅವರು ವಾಗ್ದೇವಿಯ ಭಂಡಾರವನ್ನು ಮುದ್ರೆಯನ್ನು ಒಡೆಯುತ್ತಾ ಆ ಜೀವನ ದೃಷ್ಟಿ ಪಾಠಕ್ಕೆ ಒಂದು ಉತ್ತಮವಾದ ದೃಷ್ಟಿಯನ್ನು ನೀಡಿದರು. ಅದನ್ನು ಈರಣ್ಣ ಜೊತೆ ಹಾಸನ ತಂಡ DSCRT. ನಮಸ್ಕಾರ.
ಮತ್ತಷ್ಟು ವಿವರಗಳನ್ನು ಯೋಗೀಶ್ ಅವರು ತಿಳಿಸ್ಕೊಡ್ತಾ ಇದ್ದಾರೆ.
ಮಧ್ಯಾಹ್ನದ ಟಿ ವಿರಾಮದ ನಂತರ ಸಂಪನ್ಮೂಲ ವ್ಯಕ್ತಿಗಳಾದಂಥ ಶ್ರೀಯುತ ಫಕೀರಪ್ಪನವರು ಯೂಟ್ಯೂಬನ್ನು ಡೌನ್ಲೋಡ್ ಮಾಡೋದು ಹೇಗೆ, ಅಲ್ಲಿರುವಂಥ ಚಿತ್ರಗಳನ್ನು ಮಕ್ಕಳಿಗೆ ಹೇಗೆ ತೋರಿಸ್ಬೋದು ಅನ್ನೋದನ್ನು ನಮಗೆ ಮಾದರಿಯಾಗಿ ಒಂದು ತೋರಿಸಿದರು. ಉದಾಹರಣೆಗೆ ಯಕ್ಷಗಾನ ಒಂದು ಬಯಲಾಟ ಅನ್ನೋದನ್ನು ಹೇಗೆ ತೋರಿಸ್ಬೋದು ಮಕ್ಕಳಲ್ಲಿ ಅನ್ನೋದನ್ನು ತುಂಬ ಅದ್ಭುತವಾಗಿ ನಮಗೆ ತೋರಿಸಿದರು. ಹಾಗಾಗಿ ಅದನ್ನು ಬಳಸ್ಕೊಂಡು ಮಕ್ಕಳನ್ನು ಹೇಗೆ ಆಕರ್ಷಣೀಯವಾಗಿ ಕನ್ನಡ ಭಾಷಾ ಬೋಧನೆಯನ್ನು ಹೇಗೆ ಪರಿಣಾಮಕಾರಿಯಾಗಿ ಮಾಡ್ಬೋದನ್ನು ತುಂಬ ಚೆನ್ನಾಗಿ ತಿಳಿಸ್ಕೊಟ್ರು. ಆನಂತರ ವೆಬ್ ಕ್ಯಾಮ್ನಲ್ಲಿ ವಿಡಿಯೋಗಳನ್ನು ಹೇಗೆ ಡೌನ್ಲೋಡ್ ಮಾಡೋದು, ಅದನ್ನು ಯಾವ ರೀತಿಯಾಗಿ ಡೌನ್ಲೋಡ್ ಮಾಡಿಕೊಂಡು ರೆಕಾರ್ಡ್ ಮಾಡ್ಬೋದು ಅನ್ನೋದನ್ನು ಅದು ಕೂಡ ನಮಗೆ ಬಹಳ ಕುತೂಹಲದ ವಿಷಯ ಆಗಿತ್ತು. ಹಾಗಾಗಿ ಅದನ್ನು ತುಂಬ ಚೆನ್ನಾಗಿ ತೋರಿಸ್ಕೊಟ್ರು. ಆನಂತರ ಅದರಲ್ಲಿ ಏನೇನು ಅಪ್ಲಿಕೇಶನ್ ಬರ್ತದೆ, ಹಾಗೆ ಸೌಂಡ್ ಆ್ಯಂಡ್ ವಿಡಿಯೋಗಳನ್ನು ಹೇಗೆ ನಾವು ಕ್ಲಿಕ್ ಮಾಡ್ಬೋದು ಅನ್ನೋದನ್ನು ತುಂಬ ಚೆನ್ನಾಗಿ ತೋರಿಸ್ಕೊಟ್ರು. ಹಾಗೆಯೇ
ಕೊಡ್ತೀವಿ ನೋಡಿ, ಅಲ್ಲಿ ಬಹಳ ಜಾಗ್ರತೆ ವಹಿಸಬೇಕಾಗುತ್ತೆ. ಕೆಲವು ಸಾರಿ ಇಂಟರ್ನೆಟ್ ಅಲ್ಲಿ ಬ್ಯಾಡಿದ್ದು ಹೆಚ್ಚು ಬರ್ತಾ ಇರ್ತದೆ. ಸೊ ಆಗ ನಮ್ಮ ವ್ಯಕ್ತಿತ್ವಕ್ಕೆ ನಾವು ಮಸಿ ಬಳ್ಕೊಳ್ಳುವಂತ ಪ್ರಸಂಗಗಳು ನಾವೇ ಮಾಡ್ಕೊಂಡದ್ದಲ್ಲ, ಅದು ಒಂದೊಂದ್ಸಾರಿ ಆಗ್ಬಿಡ್ತದೆ, ಜಾಗ್ರತೆ ವಹಿಸ್ಬೇಕು. ಮತ್ತೆ ಇನ್ನೊಂದು, ಈಗ ನಾನು ತುಮಕೂರು ತಂಡದವರಿಗೆ ನಿಮ್ಮ ಲ್ಯಾಪ್ಟಾಪ್ ಇಂದನೇ ಹೇಗೆ ವಿಡಿಯೋವನ್ನ ತಯಾರಿಸ್ಕೊಳ್ಬಹುದು ಅಂತಕ್ಕಂಥದ್ದನ್ನು ಕೂಡ ನಾನು ಅವರು ಪ್ರೆಸೆಂಟ್ ಮಾಡಿದ್ರು. ಆ ಮಾದರಿಯಲ್ಲೂ ಕೂಡ ನಾವು ವಿಡಿಯೋ ಸಾಹಿತ್ಯವನ್ನ, ದೃಶ್ಯ ಸಾಹಿತ್ಯವನ್ನ ಸಂಗ್ರಹಿಸ್ಕೊಳ್ಬಹುದು. ಮತ್ತೆ ನೀವೀಗ ಮೊಬೈಲ್ ಬಗ್ಗೆ ತುಂಬಾ ಜನಕ್ಕೆಲ್ಲ ಪರಿಚಯ ಇದೆ, ನೀವೆಲ್ಲ ಬಳಸ್ತಾ ಇದ್ದೀರಿ. ಕೆಲವರು ಮೇಲನ್ನ ಇಲ್ಲೇ ನೋಡ್ತಾ ಇದ್ದೀರಿ ಅಲ್ವಾ? ಲ್ಯಾಪ್ಟಾಪ್ ಇಲ್ಲ, ಡೆಸ್ಕ್ಟಾಪ್ ಹೋಗಲ್ಲ, ಡೈರೆಕ್ಟ್ ಆಗಿ ಇಲ್ಲಿ ನೋಡ್ತೀರಿ, ಅಷ್ಟು ಈಸಿಯಾಗಿದೆ. ಮತ್ತೆ ಕೆಲವು ಆಪ್ಷನ್ಸ್ ಇದರಲ್ಲಿ ಇಂಟರ್ನೆಟ್ ಹೋಗೋದು ಕೂಡ ಗೊತ್ತಿರ್ಬೋದು ಕೆಲವರಿಗೆ. ನೀವು ಗೂಗಲ್ಗೆ ಹೋಗಿ ಅಥವಾ
ವಿಡಿಯೋಗಳನ್ನು ಯೂಟ್ಯೂಬ್ನಲ್ಲಿ ನಮ್ಮ ಫೋಟೋದಲ್ಲಿರುವಂಥ, ನಮ್ಮ ಏನು ಮೊಬೈಲಲ್ಲಿರುವಂತಹ ವಿಡಿಯೋಗಳನ್ನು ನಮ್ಮ ಲ್ಯಾಪ್ಟಾಪ್ನಲ್ಲಿ ಹೇಗೆ ಬಳಸ್ಬೋದು, ಹಾಗೆ ಲ್ಯಾಪ್ಟಾಪ್ನಲ್ಲಿರುವಂತಹ ಒಂದು ವಿಡಿಯೋಗಳನ್ನು ನಮ್ಮ ಮೊಬೈಲ್ಗಳಲ್ಲಿ ಬಳಸ್ಕೊಂಡು ಹೇಗೆ ಅವರನ್ನು ತುಂಬ ಚೆನ್ನಾಗಿ ತರಗತಿ ಕೋಣೆಯಲ್ಲಿ ಹೇಗೆ ಚೆನ್ನಾಗಿ ಮಾಡಿಸ್ಬೋದು ಅನ್ನೋದನ್ನು ತುಂಬ ಚೆನ್ನಾಗಿ ನಮಗೆ ತೋರಿಸ್ಕೊಟ್ರು. ಇದನ್ನು ಬಹಳ ನಮಗೆ ಉಪಕಾರ ಆದಂತಾಯಿತು. ಈ ರೀತಿಯಾಗಿ ನಮಗೆ ತುಂಬ ಚೆನ್ನಾಗಿ ತೋರಿಸ್ಕೊಟ್ಟಿದ್ದಕ್ಕೆ ಅವರಿಗೆ ಧನ್ಯವಾದಗಳನ್ನು ಹೇಳ್ತಾ ಇದ್ದೇನೆ.
ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದಂಥ ಲೋಕೇಶ್ ಅವರು ಮತ್ತಷ್ಟು ವಿಷಯಗಳನ್ನು ನಮ್ಮ ಜೊತೆಗೆ ಹಂಚ್ಕೊಳ್ಳೋದಕ್ಕಿದ್ದಾರೆ, ಬನ್ನಿ ಕೇಳೋಣ.
ಸಂಜೆ ಮುಕ್ತಾಯದ ಸಂದರ್ಭದಲ್ಲಿ ಮಾನ್ಯ ವೆಂಕಟೇಶ್ರವರು ನಮಗೆ ಈ ಕೊಯರ್ ಕರ್ನಾಟಕ ಮುಕ್ತ ಶೈಕ್ಷಣಿಕ ಸಂಪನ್ಮೂಲ ಈ ಒಂದು ಆ ವೇದಿಕೆಯಲ್ಲಿ ಅದನ್ನು ಯಾವ ಥರ ಗೂಗಲ್ನಲ್ಲಿ ಇಂಟರ್ನೆಟ್ ಮೂಲಕ ನಾವು ಅದನ್ನು ಸರ್ಚ್ ಮಾಡಬೇಕು ಮತ್ತು ಅಲ್ಲಿ ಬರ್ತಕ್ಕಂಥ ವಿಷಯಗಳನ್ನು ನಾವು ನಮ್ಮ ಬೋಧನೆಗೆ ಪೂರಕವಾಗಿ ಹೇಗೆ ಸಂಗ್ರಹ ಮಾಡ್ಕೋಬೇಕು ಅನ್ನೋ ವಿಷಯಗಳನ್ನ ತುಂಬ ಚೆನ್ನಾಗಿ ನಮಗೆ ಮನದಟ್ಟು ಮಾಡಿಕೊಟ್ಟಿದ್ದಾರೆ. ನಾವು ಬೇರೆ ಬೇರೆ ಇಂಟರ್ನೆಟ್ಟಲ್ಲಿ ಬೇರೆ ಬೇರೆ ವಿಷಯಗಳನ್ನ ಸಂಗ್ರಹ ಮಾಡ್ತಿದ್ವಿ ಗೂಗಲ್ ವಿಂಡೋ ಇದರಲ್ಲಿ. ಆ ಒಬ್ಬಂಟುನಲ್ಲಿ ಈ ನಮ್ಮ ಒಂದು ವೆಬ್ಬನ್ನು ಯಾವ ರೀತಿಯಲ್ಲಿ ನಾವು ಅದನ್ನು ಹುಡುಕಬಹುದು, ಅದರ ಮೂಲಕ ಕೊಯರಲ್ಲಿ ಯಾವ ಥರ ಹುಡುಕ್ಬೋದು ಮತ್ತು ಸಂಬಂಧಪಟ್ಟಂಥ ಆ ಪ್ರಶ್ನೆ ಪತ್ರಿಕೆಗಳು, ಅದಕ್ಕೆ ಸಂಬಂಧಪಟ್ಟಂಥ ಪ್ರತಿಯೊಂದು ಪಾಠಕ್ಕೂ ನಾವು ಇವಾಗ ತಯಾರು ಮಾಡ್ತಕ್ಕಂತಹ ಒಂದು ಪ್ರತಿಯೊಂದು ಚಟುವಟಿಕೆಗಳನ್ನು ಕೂಡ ಸರಿಯಾಗಿ ನಾವು ಬಳಸ್ಕೊಂಡದ್ದೇ ಆಗಿದ್ದಲ್ಲಿ ತುಂಬ ಯಶಸ್ವಿಯನ್ನು ಕಾಣ್ತೀವಿ. ಮತ್ತು ಆ ಪಾಠ ಯೋಜನೆ ಏನು ನಾವು ಹಳೆದನ್ನು ಬರೀತಾ ಇದ್ವಿ, ಅದಕ್ಕಿಂತ ಭಿನ್ನವಾಗಿರ್ತಕ್ಕಂಥ ಒಂದು ಹೊಸ ಮಾದರಿಯನ್ನು ಆ ಒಂದು ವೆಬ್ಬಲ್ಲಿ ಕೊಯರಲ್ಲಿ ನಾವು ತುಂಬ ಚೆನ್ನಾಗಿ ನೋಡ್ಬೋದು. ಇದೊಂದು ಒಂದು ರೀತಿ ತಾಂತ್ರಿಕವಾಗಿ ತುಂಬ ಮಹತ್ವಪೂರ್ಣ ಅಂತ ಹೇಳಿ ನಮ್ಗೆ ಅನ್ನಿಸ್ತು. ಏಕೆಂದರೆ ಶೈಕ್ಷಣಿಕವಾಗಿ ವಿಜ್ಞಾನ ಶಿಕ್ಷಕರಿಗೆ ಅಷ್ಟೇ ಸೀಮಿತವಾಗಿದ್ದಂಥ ಈ ತಂತ್ರಜ್ಞಾನ ನಮಗೂ ಕೂಡ ಹೇಗೆ ಸಹಾಯ ಆಗುತ್ತೆ ಅನ್ನೋ ವಿಚಾರವನ್ನು ನಮಗವರು ತುಂಬ ಚೆನ್ನಾಗಿ ತಿಳಿಸ್ಕೊಟ್ಟಿದ್ದಾರೆ. ಇದನ್ನು ನಮಗೂ ಅನ್ನಿಸ್ತು. ಆ ಒಂದು ಕೊಯರಲ್ಲಿ ಪ್ರತಿಯೊಬ್ಬರು ಕೂಡ ಹೇಗೆ ನಾವು ತೆಗೆದಂಥ ಚಿತ್ರಗಳನ್ನು, ನಾವು ಮಾಡಿದಂಥ ಯೋಜನೆಗಳನ್ನು ಹಾಕ್ಬೋದು, ಅದನ್ನು ನಾವು ಕೂಡ ಹೇಗೆ ಬಳಸ್ಕೋಬೋದು ಮತ್ತು ಎಲ್ಲರೂ ಇಡೀ ರಾಜ್ಯದಲ್ಲೇ ನೋಡ್ಬೋದು ಅದನ್ನು ಅನ್ನೋ ಒಂದು ಇದು ವಿಧಾನವನ್ನು ಹೇಳ್ಕೊಟ್ಟಿದ್ರಿಂದ ನಾವು ಆ ಕ್ಷೇತ್ರದಲ್ಲಿ ಯಾಕೆ ಆ ಒಂದು ವೆಬ್ಗೆ ಚಟುವಟಿಕೆಯನ್ನು ಚೆನ್ನಾಗಿ ಮಾಡ್ಕೊಂಡು ಬರಬಾರ್ದು ಅನ್ನೋ ಒಂದು ಕುತೂಹಲ ನಮಗುಂಟಾಯಿತು. ಆ ವೆಬ್ಬಲ್ಲಿ ಬೇರೆ ಬೇರೆ ನಾವು ಹುಡುಕ್ತೀವಿ, ನಮ್ಮನ್ನೇ ಮತ್ತೊಬ್ಬರು ಹುಡ್ಕಂಗೆ ಆಗಬೇಕು, ಆಗ್ಬೋದಲ್ಲ ಅಂತ ಒಂದು ಸೃಜನಶೀಲತೆಯನ್ನು ತೋರಿಸ್ಲಿಕ್ಕೆ ಈ ಒಂದು ಅವಕಾಶ ನಮಗೆ ಸಿಕ್ತಲ್ಲ ಅಂಥೇಳಿ ಬಹಳ ಸಂತೋಷ ಆಯಿತು. ಇದೊಂದು ಅಂತಿಮ ಕಾರ್ಯಕ್ರಮದಲ್ಲಿ ಸಮಯ ಹೋಗಿದ್ದೇ ಗೊತ್ತಾಗಲಿಲ್ಲ. ಆದರೂ ಸಹ ಈ ತಂತ್ರಜ್ಞಾನದ ಕಲಿಕೆ ತುಂಬ ಮನಸ್ಸಿಗೆ ಉಲ್ಲಾಸ ಕೊಡ್ತಾ ಇದೆ. ಇನ್ನೂ 5 ದಿನ ಅಲ್ಲ, ಮುಂದೆ ಇನ್ನೂ ಮುಂದುವರೆದ್ರೂ ಕೂಡ ಬೇಸರ ಅನಿಸಲ್ಲ ಅಂತ ಹೇಳಿ ಹೇಳ್ತಾ ಈ ಸಂಜೆ ಕಾರ್ಯಕ್ರಮದ ಅವಧಿಗೆ ಎಲ್ಲರಿಗೂ ಒಂದು ಧನ್ಯವಾದಗಳನ್ನ ಹೇಳಿ ನಮಸ್ಕಾರಗಳು ಮುಗಿಸ್ತಾ ಇದ್ದೀನಿ.
ಸ್ನೇಹಿತರಾದ ವಿಶ್ವನಾಥ್ರವರು ನಮ್ಮೊಡನಿದ್ದಾರೆ. ಅವರು ಕೂಡ ಈ ಕಾರ್ಯಕ್ರಮದ ಕೆಲವು ವಿವರಗಳನ್ನು ನಮ್ಮೊಡನೆ ಹಂಚಿಕೊಳ್ಳಲಿದ್ದಾರೆ. ಬನ್ನಿ ಕೇಳೋಣ.
ಎಲ್ಲರೂ ಕೂಡ ಪಾಠದ ವಿಚಾರವನ್ನು ಹೇಳಿದ್ರು, ಆದರೆ ಊಟದ ವಿಚಾರವನ್ನು ಯಾರೂ ಕೂಡ ಹೇಳಲಿಲ್ಲ. ನಮಗೆ ಸುಮಾರು 11:30ಕ್ಕೆ ಸರಿಯಾಗಿ ಬಾದಾಮಿ ಹಾಲನ್ನು ತಂದುಕೊಟ್ರು. ಬಾದಾಮಿ ಹಾಲನ್ನು ಕೊಟ್ಟ ಮೇಲೆ ಎಲ್ಲರೂ ಕೂಡ ಒಂದು ಲೋಟಕ್ಕೆ ಬದಲಾಗಿ ಎರಡೆರಡು ಲೋಟವನ್ನು ಕುಡಿದ್ರು. ಆ ನಂತರದಲ್ಲಿ ಮಧ್ಯಾಹ್ನ ತುಂಬ ಊಟ ರುಚಿಕರವಾಗಿತ್ತು. ಬೇಳೆ ಉಂಡೆ, ಮುದ್ದೆ, ಅನ್ನ, ಸಾಂಬಾರು, ಮೊಸರನ್ನ ಇವೆಲ್ಲವನ್ನು ತಿಂದಂತಹ, ಊಟ ಮಾಡಿದಂತಹ ನಮ್ಮ ಶಿಬಿರಾರ್ಥಿಗಳು ನಿದ್ದೆಯಲ್ಲಿ ಮುಳುಗುವ ಬದಲಾಗಿ ಕಂಪ್ಯೂಟರ್ ಕೆಲಸದಲ್ಲಿ ತೊಡಗಿಕೊಂಡ್ರು. ಆ ಥರ ಸಮಯದಲ್ಲಿ ನಿಂಬೆ ಟೀ ಬಂತು. ಅದನ್ನು ಕುಡಿದಂಥ ಎಲ್ಲರೂ ಕೂಡ ಸಂತೋಷದಿಂದ ಪುನಃ ತಮ್ಮ ಕೆಲಸವನ್ನು ತಾವು ಮಾಡ್ತಾ ತರಬೇತಿ ಕಾರ್ಯಾಗಾರವನ್ನು ಯಶಸ್ವಿಗೊಳಿಸಲು ಸಾಧ್ಯ ಮಾಡಿದ್ರು. ಹೀಗೆ ನಂತರ ಎಲ್ಲ ಶಿಕ್ಷಕರಿಗೂ ಕೂಡ ರಾಷ್ಟ್ರೀಯ ಮಾಧ್ಯಮಿಕ ಶಿಕ್ಷಣ ಅಭಿಯಾನ ಕರ್ನಾಟಕ ಇವರ ವತಿಯಿಂದ ಎಲ್ಲ ಶಿಕ್ಷಕರಿಗೂ ಕೂಡ ಕೈಪಿಡಿಗಳನ್ನು ಕೊಟ್ಟು ಜಿಲ್ಲಾ ಹಂತದಲ್ಲಿ ಉತ್ತಮವಾದಂತಹ ತರಬೇತಿಯನ್ನು ಕೈಗೊಳ್ಳಿ ಅಂತ ಹೇಳಿ ಸಂಪನ್ಮೂಲ ಕೈಪಿಡಿಗಳನ್ನು ಕೊಟ್ಟಿದ್ದಾರೆ. ಅವರಿಗೆ ಹೃತ್ಪೂರ್ವಕವಾದಂತಹ ಧನ್ಯವಾದಗಳು.
ಅವರಿಗೆ ವರದಿಯನ್ನು ನೀಡಿದಂಥ ಎಲ್ಲ ನಮ್ಮ ಬಾತ್ಮೀದಾರರಿಗೂ ವಂದನೆಗಳು. ಮುಂದಿನ ಕಾರ್ಯಾಗಾರದಲ್ಲಿ ಭೇಟಿಯಾಗೋಣ. ನಮಸ್ಕಾರ.